ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಕೇಸ್ FIR ಆಗಿರುವಂಥ ಬೆನ್ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿಗೆ ಇದೀಗ ಸಂಕಷ್ಟ ಅನ್ನೋದು ಎದುರಾಗ್ತಾ ಇರೋದು. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಬೆಳ್ತಂಗಡಿ ಪೊಲೀಸರು ಆಗಮಿಸಿದ್ದಾರೆ. ಮಹೇಶ್ ಶೆಟ್ಟಿ ಮನೆಯಲ್ಲಿ ಇಲ್ಲದ ಕಾರಣ ಗೋಡೆಗೆ ನೋಟಿಸನ್ನು ಅಂಟಿಸಲಾಗಿದೆ. ಸೆಪ್ಟೆಂಬರ್ 21ಕ್ಕೆ ಪೊಲೀಸ್ ಠಾಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಬಂದೂಕಿನ ಲೈಸೆನ್ಸ್ ತೋರಿಸದೇ ಇದ್ರೆ ತಿಮರೋಡಿ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಈಗಾಗಲೇ ಆರ್ಮ್ಸ್ ಆಕ್ಟ್ 1959ರ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ದಾರೆ, FIR ಅನ್ನ ದಾಖಲಿಸಿದ್ದಾರೆ. ಇವ್ರ ಮನೆಗೆ ಹೋದಾಗ ಯಾರು ಇರ್ಲಿಲ್ವಂತೆ, ಹಾಗಾಗಿ ಗೋಡೆಗೆ ನೋಟಿಸ್ ಅಂಟಿಸಿ ಬಂದಿದ್ದಾರೆ. ಈ ನೋಟಿಸ್ ನೋಡ್ಕೊಳ್ತಾ ಇದ್ದ ಹಾಗೆಯೇ 21ನೇ ತಾರೀಕು ಸೆಪ್ಟೆಂಬರ್ 21ಕ್ಕೆ ಪೊಲೀಸ್ ಠಾಣೆಗೆ ಹಾಜರಾಗಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ನೀಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಇವರ ವಿರುದ್ಧ FIR ದಾಖಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಆಲ್ರೆಡಿ ಪ್ರಕರಣಗಳು ದಾಖಲಾಗಿದ್ದು, ಕಾರಣ ಒಂದಷ್ಟು ಶಸ್ತ್ರಾಸ್ತ್ರಗಳು ಅವ್ರ ಮನೇಲಿ ಸಿಕ್ಕಿದೆ ಅಂತ ಕಾನೂನು ಬಾಹಿರವಾಗಿ, ಹಾಗೆಯೇ ಬಂದೂಕು ಇದೆಲ್ಲ ಸಿಕ್ಕಿದೆ ಅಂತ. ಹಾಗಾಗಿ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಇವರಿಗೆ FIR ಅನ್ನು ದಾಖಲಿಸಲಾಗಿದೆ. ಇವಾಗ ನೋಟಿಸ್ ಕೊಡೋದಕ್ಕೆ ಅಂತ ಅವ್ರ ನಿವಾಸಕ್ಕೆ ಹೋದಾಗ ಅವ್ರ ಮನೆಯಲ್ಲಿ ಅವ್ರು ಇರಲಿಲ್ಲ, ಹಾಗಾಗಿ ಆ ನೋಟಿಸನ್ನು ಗೋಡೆಗೆ ಅಂಟಿಸಿ ಬಂದಿದ್ದಾರೆ. 21ಕ್ಕೆ ವಿಚಾರಣೆಗೆ ಬರಬೇಕು ಅಂತ ಸೂಚಿಸಿದ್ದಾರೆ. ವಿಚಾರಣೆಗೆ ಬರಲಿಲ್ಲ ಅಂತಂದರೆ ಸಂಕಷ್ಟ ಅವರಿಗೇನೆ. ಶಸ್ತ್ರಾಸ್ತ್ರಗಳು ಇವ್ರ ಮನೆಯಲ್ಲಿ ಇತ್ತು, ತಳವಾರು, ಕತ್ತಿ, ಬಂದೂಕು ಇದೆಲ್ಲವೂ ಇತ್ತು ಅನ್ನೋದನ್ನು ಹೇಳಲಾಗ್ತಾ ಇದೆ. ಶಸ್ತ್ರಾಸ್ತ್ರ ಮನೆಯಲ್ಲಿದ್ದ ಹಿನ್ನೆಲೆ ತಿಮರೋಡಿ ಬಂಧಿಸಿ ವಿಚಾರಣೆ ನಡೆಸಬಹುದಾದ ಸಾಧ್ಯತೆ ಇದೆ. ಆರ್ಮ್ಸ್ ಆಕ್ಟ್ ಪ್ರಕಾರ ಶಸ್ತ್ರಾಸ್ತ್ರ ಹೊಂದೋದಕ್ಕೆ ಲೈಸೆನ್ಸ್ ಇರಬೇಕಾಗತ್ತೆ. ಪೊಲೀಸರು ವಶಪಡಿಸ್ಕೊಂಡಿರುವಂಥ ಬಂದೂಕಿಗೆ ಲೈಸೆನ್ಸ್ ಇದ್ರೆ ತನಿಖಾ ಅಧಿಕಾರಿಯ ಮುಂದೆ ಸಲ್ಲಿಸೋಕೆ ಅವಕಾಶ ಇರುತ್ತೆ. ಅವಧಿ ಮುಗಿದು ಬೇರೆ ಪ್ರದೇಶಕ್ಕೆ ಮಾತ್ರ ಮಾನ್ಯವಾಗಿದ್ರೆ ಅಪರಾಧ ಆಗತ್ತೆ. ಆರ್ಮ್ಸ್ ಆಕ್ಟ್ 25ರ ಅಡಿಯಲ್ಲಿ ನೋಟಿಸ್ ಬದಲು ಬಂಧನ ಮಾಡಬಹುದಾದ ಸಾಧ್ಯತೆ ಇದೆ. ಲೈಸೆನ್ಸ್ ಇಲ್ಲ ಎಂಬುದು ಖಾತ್ರಿ ಆದರೆ ಯಾವುದೇ ಕ್ಷಣದಲ್ಲಿ ಮಹೇಶ್ ಶೆಟ್ಟಿಯನ್ನು ಅರೆಸ್ಟ್ ಮಾಡಬಹುದು. ಮಹೇಶ್ ಶೆಟ್ಟಿ ತಿಮರೋಡಿ ಬಳಿ 22 5.5 mm ಬಂದೂಕು ಪತ್ತೆ ಆಗಿದೆ. ಆರ್ಮ್ಸ್ ಆಕ್ಟ್ ಅಡಿ 22 ಕ್ಯಾಲಿಬರ್ ಶಸ್ತ್ರಾಸ್ತ್ರಕ್ಕೆ ಲೈಸೆನ್ಸ್ ಕಡ್ಡಾಯ. ಸೊ ಲೈಸೆನ್ಸ್ ಇದ್ದರೆ ಫೈನ್, ಓಕೆ. ಲೈಸೆನ್ಸ್ ಇಲ್ಲ ಅಂತಂದರೆ ಅರೆಸ್ಟ್ ಮಾಡ್ಬೋದು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅವರನ್ನು ಅರೆಸ್ಟ್ ಮಾಡ್ಬೋದಾಗಿದೆ. ಸೊ ತಿಮರೋಡಿ ಮನೇಲಿ ಇರಲಿಲ್ಲ ಅನ್ನೋದನ್ನು ಹೇಳಲಾಗ್ತಾ ಇದೆ. ಇದ್ದಿದ್ದರೆ ನೋಟಿಸನ್ನು ಸ್ವೀಕರಿಸಬೇಕಾಗಿತ್ತು, ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಈಗ ಇರಲಿಲ್ಲ, ನೋಟಿಸ್ ಅಂಟಿಸಿ ಬಂದಿದ್ದಾರೆ. ಉತ್ತರ ಕೊಟ್ಟರೆ ಫೈನ್, ಉತ್ತರ ಕೊಟ್ಟಿಲ್ಲ ಅಂತಂದರೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅವರನ್ನು ಅರೆಸ್ಟ್ ಮಾಡಬಹುದು. ನೋಡಿ, ಕೆಲವು ಶಸ್ತ್ರಾಸ್ತ್ರಗಳನ್ನು ಮನೇಲಿ ಇಟ್ಕೊಳ್ಬೇಕಾದ್ರೆ ಲೈಸೆನ್ಸ್ ಇರಬೇಕಾಗತ್ತೆ. ಈ ಮಲೆನಾಡು, ಕೊಡಗು ಈ ಭಾಗಗಳಲ್ಲೆಲ್ಲ ಹಿಂದಿನ ಕಾಲದಿಂದಲೂ ಕೂಡ ಕೋವಿ ಬಂದೂಕು ಅನ್ನೋದು ಇದ್ದೇ ಇರುತ್ತೆ, ಅವರ ಆತ್ಮರಕ್ಷಣೆಗೆ ಅಂತ, ಪ್ರಾಣಿಗಳ ಕಾಟ ಇನ್ನೊಂದು ಮತ್ತೊಂದು ಅಂತ. ಬಟ್ ಹಾಗಂತ ಲೈಸೆನ್ಸ್ ಇಲ್ಲದೆ ಇಟ್ಕೊಳ್ಳೋ ಹಾಗಿಲ್ಲ, ಕಾನೂನು ಬಾಹಿರವಾಗಿ ಯಾವುದನ್ನು ಮಾಡೋ ಹಾಗಿಲ್ಲ. ಕಾನೂನು ಸಮೇತವಾಗಿ ನಾವು ಆ ಪಾಯಿಂಟ್ಸ್ಗಳೇನಿರುತ್ತೆ ಅದನ್ನೆಲ್ಲ ಫಾಲೋ ಮಾಡಿದ್ರೆ ಮನೇಲಿ ಇಟ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಸದ್ಯ ಅವ್ರ ಹತ್ರ ಲೈಸೆನ್ಸ್ ಇದೆಯಾ ಇಲ್ವಾ ಅನ್ನೋದ್ರ ಮೇಲೆ ಎಲ್ಲವೂ ನಿಂತಿದೆ. ಲೈಸೆನ್ಸ್ ಇಲ್ಲ ಅಂತಂದರೆ ಇವ್ರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಮಾಡ್ಬೋದು. ಸದ್ಯಕ್ಕೆ ಅವ್ರ ಮನೇಲಿ ಇರಲಿಲ್ವಂತೆ, ಎಲ್ಲಿ ಹೋಗಿದ್ರು ಏನು ಗೆತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ.